ಈ ಸಚಿನ್ ಪಾಂಚಾಳ್ ವಾಸವಾಗಿದ್ದಂತಹ ಮನೆಯಿಂದ ನಿಮ್ಮ republic kannada ಗ್ರೌಂಡ್ ರಿಪೋರ್ಟ್ ಅನ್ನ ಕೊಡ್ತಾ ಇದೆ. Kapanur area, Kapanur industrial area ಏನಿದೆ ಅಲ್ಲಿಂದ ರಿಪಬ್ಲಿಕ್ ನೈಜ ವರದಿಯನ್ನ ಕೊಡ್ತಾ ಇದೆ. ಹೇಗೆ ಬದುಕಿದ್ದ ಸಚಿನ್ ಪಾಂಚಾಳ್? ಕಪನೂರ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಆತನ ಮನೆ ಇತ್ತು. ಅಲ್ಲಿ ಆತ ಹೇಗಿದ್ದ? ಎರಡು ತಿಂಗಳ ಹಿಂದೆ ಆ ಮನೆ ಖಾಲಿ ಮಾಡಿದ್ದ. ಮನೆಯಲ್ಲಿ ದಾಖಲೆಗಳನ್ನ ಹೊತ್ತೊಯ್ದಿರೋ ಆರೋಪ ರಾಜು ಕಪನೂರ್ ಅಂಡ್ ಗ್ಯಾಂಗ್ ವಿರುದ್ಧ ಇದೆ. ಸಚಿನ್ ಸಹೋದರಿ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಸೊ ಹೇಗೆ ಬದುಕಿದ್ದ, ಆತನ ಮನೆ, ಆತ ವಾಸ ಇದ್ದ ಜಾಗ ಹೇಗಿತ್ತು, ಪ್ರತ್ಯಕ್ಷ ವರದಿ ನಿಮ್ಮ ಮುಂದೆ.
ಗುತ್ತಿಗೆದಾರ ಸಚಿನ್ ಪಾಂಚಾಳ್ ಆತ್ಮಹತ್ಯೆ ಪ್ರಕರಣ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಮಟ್ಟದ ಸದ್ದು ಮಾಡ್ತಾ ಇರುವಂಥದ್ದು. ಸಚಿನ್ ಕಲಬುರಗಿಯ ನಿವಾಸದಲ್ಲಿದ್ದಂಥ ಸಾಕಷ್ಟು ವಸ್ತುಗಳನ್ನ ರಾಜು ಕಪ್ನೂರ್ ಅಂಡ್ ಗ್ಯಾಂಗ್ ತೆಗೆದುಕೊಂಡು ಹೋಗಿದೆ ಅನ್ನುವಂಥ ಒಂದಷ್ಟು ಆರೋಪ ಸಚಿನ್ ಸಹೋದರಿಯರು ಮಾಡಿರುವಂಥದ್ದು. ಕಲಬುರಗಿಯ ಕಪ್ನೂರ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿರುವಂಥ ಏನು ಗೋಲಾ ಲೇಔಟ್ನಲ್ಲಿ ಸಚಿನ್ ವಾಸವಾಗಿದ್ದ. ಈಗ ಸಚಿನ್ ಇರುವಂಥ ಮನೆಯ ಮುಂಭಾಗದಲ್ಲಿರುವಂಥದ್ದು ಗೋಲಾ ಲೇಔಟ್ನ ಮೊದಲನೇ ಮಹಡಿಯಲ್ಲಿರುವಂಥ ಮನೆಯಲ್ಲಿ ಸಚಿನ್ ಪಾಂಚಾಳ್ ಈ ಬಾಡಿಗೆಯಲ್ಲಿದ್ದ. ಇಲ್ಲಿಂದಾನೇ ಆತ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದ ಅನ್ನುವಂಥದ್ದು ಕೂಡ ಇದೀಗ ತಿಳಿದು ಬಂದಿರುವಂಥದ್ದು. ಸದ್ಯ ನಾನೀಗ ಆ ಮೊದಲನ ಮಹಡಿಯನ್ನ ಹತ್ಕೊಂಡು ಹೋಗ್ತಾ ಇರ್ತೀನಿ. ಯಾಕಂತಂದ್ರೆ ಆತ ಇಲ್ಲಿ ಕಳೆದ ಸಾಕಷ್ಟು ದಿನಗಳಿಂದಲೂ ಕೂಡ ಆತ ವಾಸ ಮಾಡ್ತಾ ಇದ್ದ. ಇಲ್ಲಿಂದಲೇ ಕೂಡ ಆತ ಕೆಲವೊಂದಷ್ಟು ಕೆಲಸಗಳನ್ನ, ಅಂದ್ರೆ ಕಾಂಟ್ರಾಕ್ಟರ್ ಆಗಿರುವಂಥ ಸಬ್ ಕಾಂಟ್ರಾಕ್ಟರ್ ಆಗಿ ಕೆಲಸ ಮಾಡ್ತಾ ಇರುವಂಥ ಕೆಲಸಗಳನ್ನ ಎಲ್ಲವೂ ಕೂಡ ಮಾಡ್ತಾ ಇದ್ದ. ಆದ್ರೆ ಕೆಲ ತಿಂಗಳ ಹಿಂದೆ ಆತ ಏನು ಇಲ್ಲಿಂದ ಬೆಂಗಳೂರು ಮತ್ತೆ ಭಾಲ್ಕಿ ಈ ರೀತಿಯಾಗಿ ಓಡಾಡ್ತಾ ಇರುವಂಥ ಸಂದರ್ಭದಲ್ಲಿ ಆತನ ಮನೆಯಲ್ಲಿದ್ದಂಥ ವಸ್ತುಗಳೆಲ್ಲವೂ ಕೂಡ ತೆಗೆದುಕೊಂಡು ರಾಜು ಕಪ್ನೂರ್ ಅಂಡ್ ಗ್ಯಾಂಗ್ ತೆರಳಿರುವಂಥದ್ದು ಅನ್ನುವಂಥ ಆರೋಪ ಏನು ಸಚಿನ್ ಸಹೋದರಿಯರು ಮಾಡಿರುವಂಥದ್ದು. ಇದು ಸಚಿನ್ ಪಾಂಚಾಳ್ ಇರುವಂಥ ಮನೆ. ಈ ಮನೆಯಲ್ಲೇ ಆತ ಇದ್ಕೊಂಡು ಇಲ್ಲಿಂದಾನೇ ಕೆಲಸ ಕಾರ್ಯಗಳಿಗೆ ತೆರಳ್ತಾ ಇದ್ದ. ಆದರೆ ಸದ್ಯ ಇದೀಗ ಆ ಮನೆ ಬೀಗ ಹಾಕಿರುವಂಥದ್ದು. ಆದರೆ ಇಲ್ಲಿ ಆತ ಇದ್ದಂಥ ಸಂದರ್ಭದಲ್ಲಿ ಆತನ ವಸ್ತುಗಳೇನಿದ್ವು ಅದೆಲ್ಲವೂ ಕೂಡ ರಾಜು ಕಪ್ನೂರ್ ಅಂಡ್ ಗ್ಯಾಂಗ್ ತೆಗೆದುಕೊಂಡು ಹೋಗಿದೆ ಅನ್ನುವಂಥ ಆರೋಪ ಮಾಡಿರುವಂಥದ್ದು. ಬಹಳ ಪ್ರಮುಖವಾಗಿ ಇಲ್ಲಿ ಲ್ಯಾಪ್ಟಾಪ್ ಮತ್ತು ಆತನ ಐಫೋನ್ ಮೊಬೈಲ್ ಸೇರಿದಂತೆ ಸಾಕಷ್ಟು ದಾಖಲೆಗಳು ಕೂಡ ಇದೇ ಒಂದು ಮನೆಯಲ್ಲಿ ಇಟ್ಟಿದ್ದ ಅನ್ನುವಂಥದ್ದು. ಆ ಎಲ್ಲ ವಸ್ತುಗಳನ್ನು ಇವರು ತೆಗೆದುಕೊಂಡು ಹೋಗಿರುವಂಥದ್ದು. ಇಡೀ ಪ್ರಕರಣದ ಹಿಂದೆ.
ಇಲ್ಲ. ಇಪ್ಪತ್ತೈದು ತಾರೀಕಿಗೆ ಬೆಳಿಗ್ಗೆ ಡೆತ್ ನೋಟ್ ಕೂಡ ಅಪ್ಲೋಡ್ ಮಾಡ್ತಾರೆ. ಇಪ್ಪತ್ತಾರು ತಾರೀಕಿಗೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಬೀದರ್ನ ಕರ್ನಾಟಕ ಕಾಲೇಜಿನ ರೈಲ್ವೆ ಹಳಿಯಲ್ಲಿ ಅವ್ರ ಶವ ಸಿಗ್ತದೆ. ಹೀಗಾಗಿ ಈ ಒಂದು ಪ್ರಕರಣದ ತನಿಖೆ ಸರ್ಕಾರ ಕೂಡ ಗೊತ್ತೇನಂದ್ರೆ ದೊಡ್ಡ ಪ್ರಮಾಣದಲ್ಲಿ ತನಿಖೆ ನಡೀತಾ ಅಂತ ಹೇಳ್ಬೋದು. ರಾಜ್ಯ ರಾಜಕೀಯದಲ್ಲಿ ಕೂಡ ಸಾಕಷ್ಟೊಂದು ಸಂಚಲನ ಮೂಡಿಸಿರುವ ಈ ಒಂದು ಪ್ರಕರಣದ ಇಂಚಿಂಚು ಮಾಹಿತಿ ರಿಪಬ್ಲಿಕ್ ಕನ್ನಡದಲ್ಲಿ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭಾರತ್ ಜೊತೆ ನಾನು ಮಲ್ಲಿಕಾರ್ಜುನ ಮರ್ಕಲ, republic kannada, ಬೀದರ್.
ಈ ಸಚಿನ್ ಪಾಂಚಾಳ್ ವಾಸವಾಗಿದ್ದಂತಹ ಮನೆಯಿಂದ ನಿಮ್ಮ republic kannada ಗ್ರೌಂಡ್ ರಿಪೋರ್ಟ್ ಅನ್ನ ಕೊಡ್ತಾ ಇದೆ. Kapanur area, Kapanur industrial area ಏನಿದೆ ಅಲ್ಲಿಂದ ರಿಪಬ್ಲಿಕ್ ನೈಜ ವರದಿಯನ್ನ ಕೊಡ್ತಾ ಇದೆ. ಹೇಗೆ ಬದುಕಿದ್ದ ಸಚಿನ್ ಪಾಂಚಾಳ್? ಕಪನೂರ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಆತನ ಮನೆ ಇತ್ತು. ಅಲ್ಲಿ ಆತ ಹೇಗಿದ್ದ? ಎರಡು ತಿಂಗಳ ಹಿಂದೆ ಆ ಮನೆ ಖಾಲಿ ಮಾಡಿದ್ದ. ಮನೆಯಲ್ಲಿ ದಾಖಲೆಗಳನ್ನ ಹೊತ್ತೊಯ್ದಿರೋ ಆರೋಪ ರಾಜು ಕಪನೂರ್ ಅಂಡ್ ಗ್ಯಾಂಗ್ ವಿರುದ್ಧ ಇದೆ. ಸಚಿನ್ ಸಹೋದರಿ ಗಂಭೀರ ಆರೋಪವನ್ನ ಮಾಡಿದ್ದಾರೆ.
ಸೊ ಹೇಗೆ ಬದುಕಿದ್ದ, ಆತನ ಮನೆ, ಆತ ವಾಸ ಇದ್ದ ಜಾಗ ಹೇಗಿತ್ತು, ಪ್ರತ್ಯಕ್ಷ ವರದಿ ನಿಮ್ಮ ಮುಂದೆ.
ಗುತ್ತಿಗೆದಾರ ಸಚಿನ್ ಪಾಂಚಾಳ್ ಆತ್ಮಹತ್ಯೆ ಪ್ರಕರಣ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಮಟ್ಟದ ಸದ್ದು ಮಾಡ್ತಾ ಇರುವಂಥದ್ದು. ಸಚಿನ್ ಕಲಬುರಗಿಯ ನಿವಾಸದಲ್ಲಿದ್ದಂಥ ಸಾಕಷ್ಟು ವಸ್ತುಗಳನ್ನ ರಾಜು ಕಪ್ನೂರ್ ಅಂಡ್ ಗ್ಯಾಂಗ್ ತೆಗೆದುಕೊಂಡು ಹೋಗಿದೆ ಅನ್ನುವಂಥ ಒಂದಷ್ಟು ಆರೋಪ ಸಚಿನ್ ಸಹೋದರಿಯರು ಮಾಡಿರುವಂಥದ್ದು. ಕಲಬುರಗಿಯ ಕಪ್ನೂರ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿರುವಂಥ ಏನು ಗೋಲಾ ಲೇಔಟ್ನಲ್ಲಿ ಸಚಿನ್ ವಾಸವಾಗಿದ್ದ. ಈಗ ಸಚಿನ್ ಇರುವಂಥ ಮನೆಯ ಮುಂಭಾಗದಲ್ಲಿರುವಂಥದ್ದು ಗೋಲಾ ಲೇಔಟ್ನ ಮೊದಲನೇ ಮಹಡಿಯಲ್ಲಿರುವಂಥ ಮನೆಯಲ್ಲಿ ಸಚಿನ್ ಪಾಂಚಾಳ್ ಈ ಬಾಡಿಗೆಯಲ್ಲಿದ್ದ. ಇಲ್ಲಿಂದಾನೇ ಆತ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದ ಅನ್ನುವಂಥದ್ದು ಕೂಡ ಇದೀಗ ತಿಳಿದು ಬಂದಿರುವಂಥದ್ದು. ಸದ್ಯ ನಾನೀಗ ಆ ಮೊದಲನ ಮಹಡಿಯನ್ನ ಹತ್ಕೊಂಡು ಹೋಗ್ತಾ ಇರ್ತೀನಿ. ಯಾಕಂತಂದ್ರೆ ಆತ ಇಲ್ಲಿ ಕಳೆದ ಸಾಕಷ್ಟು ದಿನಗಳಿಂದಲೂ ಕೂಡ ಆತ ವಾಸ ಮಾಡ್ತಾ ಇದ್ದ. ಇಲ್ಲಿಂದಲೇ ಕೂಡ ಆತ ಕೆಲವೊಂದಷ್ಟು ಕೆಲಸಗಳನ್ನ, ಅಂದ್ರೆ ಕಾಂಟ್ರಾಕ್ಟರ್ ಆಗಿರುವಂಥ ಸಬ್ ಕಾಂಟ್ರಾಕ್ಟರ್ ಆಗಿ ಕೆಲಸ ಮಾಡ್ತಾ ಇರುವಂಥ ಕೆಲಸಗಳನ್ನ ಎಲ್ಲವೂ ಕೂಡ ಮಾಡ್ತಾ ಇದ್ದ. ಆದ್ರೆ ಕೆಲ ತಿಂಗಳ ಹಿಂದೆ ಆತ ಏನು ಇಲ್ಲಿಂದ ಬೆಂಗಳೂರು ಮತ್ತೆ ಭಾಲ್ಕಿ ಈ ರೀತಿಯಾಗಿ ಓಡಾಡ್ತಾ ಇರುವಂಥ ಸಂದರ್ಭದಲ್ಲಿ ಆತನ ಮನೆಯಲ್ಲಿದ್ದಂಥ ವಸ್ತುಗಳೆಲ್ಲವೂ ಕೂಡ ತೆಗೆದುಕೊಂಡು ರಾಜು ಕಪ್ನೂರ್ ಅಂಡ್ ಗ್ಯಾಂಗ್ ತೆರಳಿರುವಂಥದ್ದು ಅನ್ನುವಂಥ ಆರೋಪ ಏನು ಸಚಿನ್ ಸಹೋದರಿಯರು ಮಾಡಿರುವಂಥದ್ದು. ಇದು ಸಚಿನ್ ಪಾಂಚಾಳ್ ಇರುವಂಥ ಮನೆ. ಈ ಮನೆಯಲ್ಲೇ ಆತ ಇದ್ಕೊಂಡು ಇಲ್ಲಿಂದಾನೇ ಕೆಲಸ ಕಾರ್ಯಗಳಿಗೆ ತೆರಳ್ತಾ ಇದ್ದ. ಆದರೆ ಸದ್ಯ ಇದೀಗ ಆ ಮನೆ ಬೀಗ ಹಾಕಿರುವಂಥದ್ದು. ಆದರೆ ಇಲ್ಲಿ ಆತ ಇದ್ದಂಥ ಸಂದರ್ಭದಲ್ಲಿ ಆತನ ವಸ್ತುಗಳೇನಿದ್ವು ಅದೆಲ್ಲವೂ ಕೂಡ ರಾಜು ಕಪ್ನೂರ್ ಅಂಡ್ ಗ್ಯಾಂಗ್ ತೆಗೆದುಕೊಂಡು ಹೋಗಿದೆ ಅನ್ನುವಂಥ ಆರೋಪ ಮಾಡಿರುವಂಥದ್ದು. ಬಹಳ ಪ್ರಮುಖವಾಗಿ ಇಲ್ಲಿ ಲ್ಯಾಪ್ಟಾಪ್ ಮತ್ತು ಆತನ ಐಫೋನ್ ಮೊಬೈಲ್ ಸೇರಿದಂತೆ ಸಾಕಷ್ಟು ದಾಖಲೆಗಳು ಕೂಡ ಇದೇ ಒಂದು ಮನೆಯಲ್ಲಿ ಇಟ್ಟಿದ್ದ ಅನ್ನುವಂಥದ್ದು. ಆ ಎಲ್ಲ ವಸ್ತುಗಳನ್ನು ಇವರು ತೆಗೆದುಕೊಂಡು ಹೋಗಿರುವಂಥದ್ದು. ಇಡೀ ಪ್ರಕರಣದ ಹಿಂದೆ
ಈತನ ಫೋನ್ಪೇಗೆ ಅವ್ರು ಸಚಿನ್ ಸಹೋದರಿಯರನ್ನು ದುಡ್ಡು ಹಾಕ್ತಾರೆ. ಇಲ್ಲಿದೆ ಮೊಬೈಲ್. ಟೋಟಲಿ ಏನದಂದ್ರೆ ನೋಡ್ಬೋದು ನೀವು ಇಂಚಿಂಚು ಮಾಹಿತಿ. ಅಂದ್ರೆ ಸಚಿನ್ ಸಾವಿಗೂ ಮುನ್ನ ಕೊನೆಯ ಕೊನೆಗಳಿಗೆ ಇದೇ ಒಂದು ಹೋಟೆಲ್ನಲ್ಲಿ ಕಳೆದಿರು. ಏನು ಈಗಾಗಲೇ ಏನು ಬ ಏನು ಊಟ ಮಾಡಿರು, ಏನಿಲ್ಲ. ಮತ್ತು ಈಗಾಗಲೇ ಬಿಲ್ ಕೂಡ ಏನು ಕೃಷ್ಣ ಅಂತೇಳಿ ವೇಟರ್ ಇದ್ದಾರೆ, ಆ ವೇಟರ್ದು ಏನದಂದ್ರೆ ಆ ಫೋನ್ಪೇಗೆ ಏನದಂದ್ರೆ ಹಾಕಿದ್ರು. ಆ ಪ್ರತಿಯೊಂದು ಮಾಹಿತಿ ನೀವು ನೋಡ್ಬೋದು. ಹಾಗಾದ್ರೆ ಏನು ನಿಮ್ಮ ಹೆಸರೇನು? ಏಟ್ ಏಟ್ ಗಂಟೆ ಬಂದಿ ನಾವು?
ಕೃಷ್ಣ ರೀ.
ಎಷ್ಟು ಗಂಟೆ ಬಂದು?
ಆರು ಮೂವತ್ತಕ್ಕೆ ಬಂದೇನಿ ರೀ.
ಹ್ಞೂ ಹ್ಞೂ ಯಾರ್ಯಾರು ಬಂದಿರು?
ಹಾಂ ಸರ್.
ಜೊತೆ ಯಾರಿದ್ರು?
ಒಬ್ಬನೇ ಇದ್ದ ರೀ, ಮಾಸ್ಕ್ ಹಚ್ಕೊಂಡ್ರಿ.
ಮಾಸ್ಕ್ ಏನು? ಹಾಂ ಹಾಂ ಏನೇನು ಊಟ ಕೊಟ್ರ, ಏನೇನು ಕೇಳೋರು, ಏನೇನಾಯ್ತು?
ಹಾಂ ರೀ. ಒಂದು ಕೇಫ್ ಸ್ಟ್ರಾಂಗ್ ರೀ ಕೊಟ್ಟಿದ್ದೆ ರೀ, ಒಂದು ಕೇಫ್ ಸ್ಟ್ರಾಂಗ್ ಟಿನ್ನು ಗಿಲಾಸು, ದಾಲ್ ಇದು ಚಿಕನ್ ಮಸಾಲ ರೀ, ಎರಡು ತಂದೂರಿ ರೊಟ್ಟಿ, ಒಂದು ಜೀರಾ ರೈಸ್ ರೀ.
ಹಾಂ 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 ಎಷ್ಟಾಗಿತ್ತು ಬಿಲ್ಲು?
ಹಾಂ ರೀ. ಹಾಂ ರೀ, ಸಿಕ್ಸ್ ಥರ್ಟಿ ಸೆವೆಂಟಿ ಐತ್ರಿ.
ಬಿಲ್ ಬಿಲ್ ಹಾಂ ಹಾಂ ಏನು ದುಡ್ಡು ಕೊಟ್ಟಿಲ್ಲ ಅವ್ರು ಹೆಂಗೆ?
ಇಲ್ಲ, ಫೋನ್ಪೇ ಮಾಡ್ಕೊಂಡ್ರೆ ನನ್ನ ಮೊಬೈಲ್ಗೆ ರೀ.
ಹಾಂ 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 ಯಾ ಯಾರದಿಂದು?
ಹಾಂ ರೀ. ಮೊಬೈಲ್ ನಂಬರ್ ಇಲ್ಲ, ಫೋನ್ ಅದ ರೀ.
ಹ್ಞೂ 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 ಏನು ಅಂದ್ರೆ ಯಾವ ರೀತಿ ಅವರು ಚಲನವಲನ ಯಾವ ರೀತಿ ಇತ್ತು? ಏನು ಸ್ವಲ್ಪ ನಿರಾಶೆ ಇದ್ರ, ಏನೇನು ಖುಷಿಲಿದ್ರ ಹೆಂಗೆ?
ಒಬ್ಬರು ಇಲ್ಲ, ಒಬ್ಬರೇ ಕುಂತೀರಿ ಅವರು.
ಹಾಂ ಹಾಂ
ಆರಾಮ್ ಮೊಬೈಲ್ ಮೊಬೈಲ್ದಾಗ ನೋಡ್ಕೋತ್ರಿ.
ಹ್ಞೂ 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 ಹ್ಞೂ
ಅವ್ರ ಮೊಬ ಅವ್ರ ಫೋನ್ ಇತ್ತು ರೀ. ಹಾಂ ರೀ.
ಇದು ಸರ್ ಇದು.
ನೋಡ್ಬೋದು ನೀವು ಎಕ್ಸ್ಕ್ಲೂಸಿವ್ ಆಗಿ ಇದೇ ಒಂದು ಒಂದು ಸಾವಿರದ ಐದುನೂರು ರೂಪಾಯಿ ಮೋಹನ್ ಅಂತೇಳಿ, ಅಂದರೆ ಸಚಿನ್ ಅವರ ಸಹೋ ಏನು ಸಹೋದರಿಯರ ಹಸ್ಬೆಂಡ್ ಇರ್ತಾರೆ ಅವರು ಮೋಹನ್ ಏನದಂದ್ರೆ ಇದೇ ಒಂದು ಕೃಷ್ಣ ಅವರ ಮೊಬೈಲ್ಗೆ ಒಂದು ಸಾವಿರದ ಐದುನೂರು ರೂಪಾಯಿ ಏನು ಈಗಾಗಲೇ ಹೋಟೆಲ್ ಬಿಲ್ ಇರ್ತಾ ಆ ದುಡ್ಡು ಕೂಡ ಹಾಕ್ತಾರ, ನೋಡ್ಬೋದು ನೀವು ಆ ದುಡ್ಡು ಹಾಕಿದ್ದು ದಾಖಲೆ. ಇದೇ ಒಂದು ಹೋಟೆಲ್ದಲ್ಲಿ ಏನದಂದ್ರೆ ಆತ ಕೊನೆ ಗಳಿಗೆಯಲ್ಲಿ ಅಂದ್ರೆ ಎಷ್ಟು ಗಂಟೆ ಬಂದರು ಅವರು?
ಹಾಂ ರೀ.
ಎಷ್ಟಕ್ಕೆ ಬಂದಿರಿ ಇಲ್ಲಿ ಹೋಟೆಲ್?
ಹತ್ತು ಮಣಿ ಏಳು ಆರು ಮೂವತ್ತಕ್ಕೆ ರೀ.
ಎಷ್ಟು ಎಷ್ಟುವರೆಗೆ ಇಲ್ಲಿ
ಆ ಫೋನ್ಪೇ ಮಾಡಿರಿ ಏಳು ನ ಮೂವತ್ತೇಳಕ್ಕೆ ಹೊರಗೆ ಬಂದಾರ. ಇದು ಎಂಟು ಮೂವತ್ತೇಳಕ್ಕೆ ಹೊರಗೆ ಬಂದಾರ ರೀ.
ಹೊರಗೆ ಹೋದ್ರೆ?
ಹಾಂ ರೀ.
ಅಂದ್ರೆ ಯಾರಿಗಾರ ಫೋನಲ್ಲಿ ಮಾತಾಡೋದು ಏನಾರ ಅದು ಇದು ಏನಾರ?
ನನ್ನ ಫೋನಿಂದ ಇಲ್ಲಿ ಮಾತಾಡ್ಕೊತ ಬಂದಿರಿ, ಇಲ್ಲಿ ಬಂದು ಇಲ್ಲಿ ಫೋನ್ ಕೊಟ್ರಿ ಕೌಂಟ್ರ್ ಮೇಲೆ.
ಹ್ಞೂ, ಅಂದ್ರೆ ನಿಮ್ಮ ಫೋನಿಂದ ಮಾತಾಡ್ಯಾರ?
ಹಾಂ, ನನ್ನ ಫೋನಿಂದ ರೀ.
ಯಾರಿಗೆ ಮಾತಾಡ್ಯಾರ?
ಅವ್ರ ಅಕ್ಕೋರಿಗೆ ಅಂತ ನನ್ನ ಫೋನ್ ತೊಗೊಂಡು ಅವ್ರ ಅಕ್ಕೋರಿಗೆ ಅಂತ ಮಾಡ್ಯಾರ. ಅವ್ರ ನಂಬರ್ ಭೀ ಅದ ನಂಬಲ್ಲಿ ಮಾತಾಡೀನಿ.
ಹಾಂ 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 ಮಾತಾಡಿ ಬಿಲ್ ಹಾಕ್ಸ್ಕೊಂಡಿದ್ದಾರೆ.
ಹಾಂ, ಬಿಲ್ ಹಾಕೊಂಡ್ರಿ, ಆಮೇಲೆ ಕಟ್ ಮಾಡಿ ಫೋನ್ ಕೊಟ್ರಿ ನಂಗೆ.
ಹಾಂ ಹಾಂ ಏನು ನಿಮ್ಮ ಹೆಸರು?
ಕೃಷ್ಣ ರೀ.
ಸೊ ಇದು ಕೃಷ್ಣ ಅಂತೇಳಿ ವೇಟರು, ಇವ್ರದೇ ಒಂದು ಮೊಬೈಲು, ಇವ್ರದೇ ಒಂದು ಫೋನಿಂದ ಅವ್ರ ಸಹೋದರಿಗೆ ಮಾತಾಡಿ ದುಡ್ಡು ಕೂಡ ಹಾಕೋತಾರೆ. ಈಗಾಗಲೇ ತನಿಖೆ ಕೂಡ ಚುರುಕುಗೊಂಡದ ನೋಡ್ಬೋದು ನೀವು. ರೈಲ್ವೆ ಪೊಲೀಸರು ಕೂಡ ಹೋಟೆಲ್ಗೆ ಆಗಮಿಸಿದ್ದಾರೆ. ಪ್ರತಿಯೊಂದು ದಾಖಲೆ ಪರಿಶೀಲನೆ ಕಾರ್ಯ ಏನದನ್ನು ನಡೀತಾ ಇದೆ ಅಂತ ಹೇಳ್ಬೋದು. ಹೀಗಾಗಿ ಸಚಿನ್ ಸಾವು ನಿಜಕ್ಕೂ ರಾಜ್ಯದಲ್ಲೇ ಸಾಕಷ್ಟು ಅಲ್ಲೋಲ್ ಕಲ್ಲೋಲ್ ಸೃಷ್ಟಿ ಮಾಡಿದೆ. ಈಗಾಗಲೇ ರಾಜ್ಯ ರಾಜ್ಯದಲ್ಲೇ ಒಂದು ಸಂಚಲನ ಮೂಡಿಸಿರುವ ಈ ಒಂದು ಪ್ರಕರಣದ ಇಂಚಿಂಚು ಮಾಹಿತಿ republic kannadaದಲ್ಲಿ ಅಂತ ಹೇಳ್ಬೋದು. ಸಚಿನ್ ಕೊನೆಯ ಗಳಿಗೆ, ಕೊನೆಯ ದಿನಗಳು ನಾವು ತೋರಿಸ್ತಾ ಇದ್ದೀವಿ. ಇಪ್ಪತ್ನಾಲ್ಕು ಡಿಸೆಂಬರ್ಗೆ ಇದೇ ಒಂದು ಹೋಟೆಲ್ದಲ್ಲಿ ಬಂದು ಊಟ ಮಾಡಿ ಏನು ಸಚಿನ್ ಹೋಗಿದ್ದಾನ, ನಂತರ ಎಲ್ಲಿ ಹೋದನು ಏನಿಲ್ಲ. ಇಪ್ಪತ್ತೈದು ತಾರೀಕಿಗೆ ಬೆಳಿಗ್ಗೆ ಡೆತ್ ನೋಟ್ ಕೂಡ ಅಪ್ಲೋಡ್ ಮಾಡ್ತಾರೆ. ಇಪ್ಪತ್ತಾರು ತಾರೀಕಿಗೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಬೀದರ್ನ ಕರ್ನಾಟಕ ಕಾಲೇಜಿನ ರೈಲ್ವೆ ಹಳಿಯಲ್ಲಿ ಅವ್ರ ಶವ ಸಿಗ್ತದೆ. ಹೀಗಾಗಿ ಈ ಒಂದು ಪ್ರಕರಣದ ತನಿಖೆ ಸರ್ಕಾರ ಕೂಡ ಗೊತ್ತೇನದಂದ್ರೆ ದೊಡ್ಡ ಪ್ರಮಾಣದಲ್ಲಿ ತನಿಖೆ ನಡೀತಾ ಇದೆ ಅಂತ ಹೇಳ್ಬೋದು. ರಾಜ್ಯ ರಾಜಕೀಯದಲ್ಲಿ ಕೂಡ ಸಾಕಷ್ಟೊಂದು ಸಂಚಲನ ಮೂಡಿಸಿರುವ ಈ ಒಂದು ಪ್ರಕರಣದ ಇಂಚಿಂಚು ಮಾಹಿತಿ republic kannadaದಲ್ಲಿ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭಾರತ್ ಜೊತೆ ನಾನು ಮಲ್ಲಿಕಾರ್ಜುನ ಮರ್ಕಲ, republic kannada, ಬೀದರ್.